ಬೀದರ್ ಜಿಲ್ಲೆ ಕಟ್ಟಿತೂಗಾಂವ್ ಗ್ರಾಮದ ಸಚಿನ್ ಪಾಂಚಾಳ್ ಅಂತೇಳಿ ನನಗೆ ಪರಿಚಯ, ಒಂದು ವರ್ಷದಿಂದ ಪರಿಚಯ ಆಗಿದ್ದ ಹುಡುಗ. ಆ ಹುಡುಗ ಅನ್ಕರ್ ನಂಬಲ್ಲಿ ಬಂದ, ನಂದು ಬಿ ಸಿವಿಲ್ ಇಂಜಿನಿಯರ್ ಮುಗ್ದದಣ್ಣ, ನಮ್ಮ ಸಾಹೇಬ್ರೊಬ್ಬರ ಬಿ ಎಂ ಟೆಕ್ ಮುಗ್ದದ, ನಂಬಲ್ಲಿ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಇದ್ದೀವಿ ನಾವು, ನಿಮ್ಮ ಏನಾದ್ರೂ ನಿಮ್ಮ ಕೆಲಸ ಹಾಕಿ ಮಾಡ್ತೀರಿ ಅಂತಂದ್ರೆ ನಮ್ಮ ಲೈಸೆನ್ಸ್ ಮೇಲೆ ಮಾಡ್ರಿ ಅಂತೇಳಿ ನನ್ನ ಬಲ್ಲಿ ಬಂದ. ಸರಿಯಪ್ಪ, ನಮಗೂ ಲೈಸೆನ್ಸ್ ಇಲ್ಲ ಮತ್ತು ನಂಬಲ್ಲಿ ಯಾರು ಓಡಾಡಿ ಟೆಂಡರ್ ಅದು ಹಾಕೋರಿಲ್ಲ ಅಂತಂದ್ರೆ, ಇಲ್ಲ ಅಣ್ಣ ನಾವೆಲ್ಲ ಮಾಡ್ತೀನಿ ಕೆಲಸ ಅಂತೇಳಿ ನಂಬಲ್ಲಿ ಬಂದ. ಬಂದಾಗ ಅನ್ಕರೆ ಮೊದಲನೇದು ಅನ್ಕರೆ ಏರ್ಪೋರ್ಟ್ ಟೆಂಡರ್ ಹಾಕ್ದೇವು ನಾವು. ಆ ಏರ್ಪೋರ್ಟ್ ಟೆಂಡರ್ನು ನಮಗೆ ಅನ್ಕರೆ ಫೇಕ್ ಮಾಡಿ ಇದನ್ನ ಮಾಡಿ ತೊಗೊಂಡು ಟೆಂಡರ್ ಹಾಕ್ದ. ನಾಲ್ಕೈದು ತಿಂಗಳು ಅನ್ಕರೆ ಅಲ್ಲಿ ದುಡ್ಡು ಅನ್ಕರೆ ಜಾಮ್ ಮಾಡಿಸೋದು ಮಾಡಿ ಇಟ್ಟದ ಮೇಲೆ ಆ ನಂತರ ಅನ್ಕರೆ ಮತ್ತೆ ಇದು ಕೆ ಆರ್ ಡಿ ಒಂದು ಟೆಂಡರ್ ಹಾಕಿದ್ವು. ಅದಕ್ಕೂ ದುಡ್ಡು ಅವನಿಗೆ ಅವನ ಅಕೌಂಟಿಗೆ ಹಾಕಿವಿ ನಾವು. ಸೀದಕ್ಕೆ ಸೀದಾ ಅವನ ಅಕೌಂಟಿಗೆ ದುಡ್ಡು ಹಾಕಿದ ನಾವು. ಟೋಟಲ್ ಅವನ ಅಕೌಂಟಿಗೆ ಅರವತ್ತೈದು ಲಕ್ಷ ರೂಪಾಯಿ ದುಡ್ಡು ಹಾಕಿವಿ. ಕ್ಯಾಶ್ ಒಂದು ಹದಿನೈದು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟಿವಿ. ಆ ನಂತರ ಏನದ ಟೆಂಡರ್ ಅನ್ಕರೆ ಇವತ್ತು ಆಗ್ತದ ನಾಳೆಗೆ ಆಗ್ತದ ಅಂತೇಳಿ ನಮಗೆ ಆರೇಳು ತಿಂಗಳು ಹಿಂಗೆ ಸತಾಸದ. ಸತಾಸದ ನಂತರ ಅನ್ಕರೆ ನಾವು ಬೆಂಗಳೂರಿಗೆ ಹೋಗಿ ಇನ್ಕ್ವೈರಿ ಮಾಡಿದಾಗ ಟೋಟಲಿ ಟೆಂಡರ್ ಫೇಕ್ ಅದ ಅಂತೇಳಿ ನಮಗೆ ಗೊತ್ತಾದಾಗ, ಯಾಕೋ ಸಚಿನ್ ಹಿಂಗೆ ಮಾಡಿದಿ ಅಂತ ನಾವು ಕೇಳಿದಾಗ, ಇಲ್ಲಣ್ಣ ಅದು ಮಾಡೀನಿ, ನಮ್ಮ ಪಪ್ಪರ್ ಬಲ್ ಹೋಗೋಣ ದುಡ್ಡು ತೊಗೊಂಬರ್ತೀನಿ ಅಂತ ಹೇಳ್ದ. ಸರಿಯಪ್ಪ ಅಂತೇಳಿ ಅವ್ನಿಗೆ ಬೆಂಗಳೂರಿಂದ ಗುಲ್ಬರ್ಗ ಗುಲ್ಬರ್ಗ ಬಂದೇವು. ಅವ್ರು ನಾವೆಲ್ಲ ಕಲ್ತಿ ಅವ್ರು ನಾವು ಕಲ್ತು ಬಂದಾಗ ಅನ್ಕರೆ ಇಲ್ಲಿ ಗುಲ್ಬರ್ಗಲಿಂದ ಹೋದ್ ನಾವು ಎರಡು ದಿನ ಗುಲ್ಬರ್ದಾಗಿದ್ದ. ಆ ನಂತರ ನಾವು ಊರಿಗೆ ಹೋಗಿ ದುಡ್ಡು ತೊಗೊಂಬರ್ತೀನಿ ಅಣ್ಣ ಅಂತಂದ್ರೆ ಸರಿ ಹೋಗಂತ ಹೇಳ್ದ. ಒಂದೂವರೆ ಒಂದೂವರೆ ತಿಂಗಳ ಹಿಂದೆ ಅನ್ಕರೆ ಹೋಗಿ ಹೋಗ್ಯ ನಾವು. ಒಂದು ಒಂದೂವರೆ ತಿಂಗಳಾಯ್ತು ಹೋಗಿ. ಹೋದ ನಂತರ ಅನ್ಕರೆ ನಾ ಎರಡು ದಿನ ಚಾಲು ಇಟ್ಟನ್ ಫೋನ್, ಆ ನಂತರ ಬಂದ್ ಇಟ್ಟನ. ಆ ನಂತರ ನಾ ಅವ್ರ ಮನೆಗೆ ಹೋಗುನು ಹೇಳ್ದ, ನೋಡ್ರಿ ನಿಮ್ದು ಅಮ್ಮ ಇಷ್ಟು ದುಡ್ಡು ತೊಗೊಂಬಂದನ, ಯಾವ್ದು ನೀವು ಬೇಕಂದ್ರೆ ಕಂಪ್ಲೇಂಟ್ ಮಾಡ್ರಿ, ಅವ ಎಲ್ಲನ ನಮ್ಮ ಲೊಕೇಶನ್ ಹಾಕೊಂಡು ತೊಗೊಂಬರ್ತಾರ, ಇಷ್ಟು ದುಡ್ಡು ತಂದಿದ್ದು ಏನು ಮಾಡಿದ್ ಕೇಳ ಅಂತ ಹೇಳಿ ಅವ್ರ ಇಬ್ಬರು ಸಿಸ್ಟರ್ಗೆ ನಾ ಮಾತಾಡ್ದ. ಅವ್ರ ಇಬ್ಬರು ಸಿಸ್ಟರ್ ಅಂದ್ರು ನಮಗೆ ಒಂದು ಕಡೆ ದಿನ ಕಾಲ ಅವಕಾಶ ಕೊಡ್ರಿ, ಅದೇನದ ಕೂತು ನಾವು ಬಗೆಹರ್ಸಮಂತ, ನಮ್ಮ ತಮ್ಮ ಬರ್ತಾನ, ಅವ ಯಾವಾಗೂ ಹಿಂಗೆ ಮಾಡ್ತಾನ, ಚುಚ್ಚಪ್ ಮಾಡ್ಕ್ಯಾಸ್ ಹೋತಾನ, ನಮಗೂ ಹದಿನೈದು ದಿನ ತಿಂಗಳ ಒಂದೊಂದು ಚು ಒಂದು ಮಾತಾಡಲ್ಲ, ಅವ್ ನಮಗೆ ಕಾಂಟ್ಯಾಕ್ಟ್ ಆದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವ್ರಿ ಅಣ್ಣ, ನಾವು ನಮ್ಮಲ್ಲಿ ಯಾರು ಗಂಡಸು ಮಕ್ಕಳಿಲ್ಲ ಓಡಾಡೋರು, ನಾವು ಒಂದು ತೊಡೆ ದಿನ ನಿಂದ್ರಿ ಅಂದ್ರೆ ಸರಿ ಅಂತ ಅವ್ರಿಗೆ ಹೇಳ್ಕೇಸ್ ನಾ ಬಂದೀನಿ. ನಿನ್ನ ಅನ್ಕರೆ ಅವ ಏನು ಮಾಡ್ತಾನಪ್ಪ ಅಂತಂದ್ರೆ ನಿನ್ನ ಫೇಸ್ಬುಕ್ ಅದಾಗ ಅನ್ಕರೆ ಬಿಡ್ತಾನೆ, ನಮ್ಗೆ ಇಂಥವ್ರಿಂದ ಟಾರ್ಚರ್ ಆಗ್ಯದ ಹಿಂಗಾಗ್ಯದ ಅಂತೇಳಿ. ಆ ಫೇಸ್ಬುಕ್ ನೋಡ್ಕೇಸ್ ನಾ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಕ್ಕೆ ಹೋಗಿದ. ಗ್ರಾಮೀಣ ಪೊಲೀಸ್ ಸ್ಟೇಷನ್ ಒಂದು ಹಿಂಬರ ಬರೆದು ಕೊಟ್ರು ನನಗೆ, ನೋಡಮ್ ನಾಳೆ ಒಂದಿನ ವೇಟ್ ಮಾಡ್ರಿ ಅವ್ನು ಸಿಕ್ಕನು ಅಂತಂದ್ರೆ, ಇಲ್ಲ ಅಂತಂದ್ರೆ ಮತ್ತೆ ನಾಳೆ ಎಫ್ ಆರ್ ಮಾಡಮ್ ಅಂತ ಅವ್ರು ನಮಗೆ ಹೇಳಿದ್ರು. ಆ ನಂತರ ಹಿಂಬಾರ ತೊಗೊಂಡು ನಾ ಹಿಂದಕ್ಕೆ ಬಂದೀನಿ. ಅವನಿಗೇನು ಯಾವ ಟಾರ್ಚರ್ ಮಾಡಿಲ್ಲ, ನಾ ಏನು ಬಡ್ಡಿ ಯಾವಾಗ ಮಾಡಿಲ್ಲ, ಅವನಿಗೆ ಬಡ್ಡಿ ಹಂಗೆ ಅನ್ಕರ್ ನಾ ಅವನಿಗೆ ದುಡ್ಡು ಕೊಟ್ಟಿಲ್ಲ. ನಾ ಅವನಿಗೆ ಅವ್ನ ಲೈಸೆನ್ಸ್ ಟೆಂಡರ್ ಅದಪ್ಪ ಅಂತಂದ್ರೆ ಅವನಿಗೆ ಅಕೌಂಟಿಗೆ ದುಡ್ಡು ಹಾಕಿವಿ ನಾವು, ಕೆಲಸ ನಾವು ನಾವು ಕೆಲಸ ಮಾಡ್ಬೇಕಂತೇಳಿ. ಅದಕ್ಕೆ ಇದಕ್ಕೆ ಬಿಟ್ಟರೆ ಬೇರೆ ಅನ್ಕರ್ ಇದಕ್ಕೆ ಬೇರೆ ಬೇರೆ ಬಣ್ಣ ಹಚ್ಚಲತ್ತಾರ, ಇದಕ್ಕೆ ಯಾವುದು ಬಣ್ಣ ಹಚ್ಚೇನಿಲ್ಲ. ದಯಮಾಡಿ ಅನ್ಕರೆ ಸತ್ಯ ಸತ್ಯ ಏನದ ಆಗಲಿ ನಾನಂತ ಮಾತು ಅನ್ಕರೆ ಹೇಳ್ತೀನಿ. ನನ್ನ ಹೆಸರು ರಾಜು ಕಪನೂರ್ ಅಂತೇಳಿ.